ಗಾಡೀಲಿ ನಿಮಗೆ ಬೇಸಿಕಲಿ ಹೇಳ್ಬೇಕು ಎಲ್ಲ ಫೀಚರ್ಸು ಇದೆ ಇದರಲ್ಲಿ ನಿಮಗೆ.
Okay sir.
On ಮಾಡಿದ ತಕ್ಷಣ display complete L C D ಬರುತ್ತೆ ನಿಮಗೆ, ಡಿಜಿಟಲ್ display ಬರುತ್ತೆ, ಮತ್ತು anti theft lock key system ಬರುತ್ತೆ ನಿಮಗೆ.
Oh digital digital ಓಕೆ
ಎಲ್ಲ ನಿಮಗೆ ನಾರ್ಮಲ್ ಬೇರೆ ಎಲೆಕ್ಟ್ರಿಕ್ ವೆಹಿಕಲ್ಸಲ್ಲಿ ಏನು ಬರುತ್ತೋ ಅದೆಲ್ಲ ಅಷ್ಟು ಇದೆ ನಿಮಗೆ.
ಓಕೆ.
ಇದರ ಪಾರ್ಕಿಂಗ್ ಮೋಡ್ ಅಂತ ಬರುತ್ತೆ, ಮೂರು ಥರ ಸ್ಪೀಡ್ ಮೋಡ್ ಇದೆ, ಮತ್ತು ನಿಮಗೆ ಇದರಲ್ಲಿ ಕ್ರೂಸ್ ಮೋಡ್, ರಿವರ್ಸ್ ಇದೆ, ಮೂರು ಥರ ಸ್ಪೀಡ್ ಮೋಡ್ ಇದೆ, ಕ್ರೂಸ್ ಮೋಡ್ ಕೂಡ ಇದೆ, ಕ್ರೂಸು ಇದೆ.
ಹಾಂ ಹಾಂ ರಿವರ್ಸ್ ಇದೆಯಾ? ಹಾಂ ಓಕೆ. ಕ್ರೂಸ್ ಇದೆ.
ಸ್ಟಾರ್ಟಿಂಗ್ ರೇಟು ಇವಾಗ ಈ ಗಾಡಿಗೆ ನಲವತ್ತೆರಡು ಸಾವಿರ ಇದೆ, ನಲವತ್ತೆರಡು ಸಾವಿರ.
ಹ್ಞೂ ನಲ್ವತ್ತೆರಡು ಸಾವಿರ. ಹಾಂ
ನಿಮ್ಮ ಚಾನಲ್ ಯಾರ ನೋಡ್ಕೊಂಡು ಬಂದು ದೀಪಾವಳಿ ದಸರಾ ಆಫರ್ಗೋಸ್ಕರ ಯಾವ ಟೈಮಲ್ಲಿ ಯಾರ ಬಂದರೆ ಅವ್ರಿಗೆ ಅಡಿಷ್ನಲ್ ಮೂರು ಸಾವಿರ ಕ್ಯಾಶ್ ಡಿಸ್ಕೌಂಟ್ ಕೊಡ್ತಾ ಇದೀವಿ.
ಹೌದು. ಹ್ಞೂ ಸೊ ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ?
Cash discount forty two thousand vehicle rate, Dasara Deepavali offer three thousand, ನಿಮಗೆ ಕ್ಯಾಶ್ ಡಿಸ್ಕೌಂಟ್ ಆಗಿ ತರ್ಟಿ ನೈನ್ ತೌಸಂಡ್, ಮೂವತ್ತೊಂಬತ್ತು ಸಾವಿರ ಗಾಡಿ, ಒಂದು ವರ್ಷ ವ್ಯಾರಂಟಿ, ಚಾರ್ಜರು ಎಲ್ಲ ಕೊಟ್ಬಿಡ್ತೀವಿ.
ಹ್ಞೂ ಸೊ ಮೂವತ್ತೊಂಬತ್ತು ಸಾವಿರಕ್ಕೆ ಸಿಗ್ತದೆ, ಎಲ್ಲ ಸಿಗುತ್ತೆ.
ನಾವು ಸೆವೆನ್ ಇಯರ್ಸಿಂದ ಬಿಸ್ನೆಸ್ಸಲ್ಲಿದ್ದೀವಿ.
ಓಕೆ.
ಬಟ್ ನಾವು ರಿಟೇಲ್ ಸೇಲ್ಸ್ ಬಗ್ಗೆ ಅಷ್ಟು ಕಾನ್ಸಂಟ್ರೇಟ್ ಮಾಡಲಿಲ್ಲ. ನಾವು ಬರೇ ಕೆಲವೊಂದು ಕಂಪ್ನಿಗಳಿಗೆ ಬ್ಯಾಚ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸಿ ಡಿಸ್ಟ್ರಿಬ್ಯೂಟರ್ಸು ಡೀಲರ್ಸ್ ಅಪಾಯಿಂಟ್ಮೆಂಟ್ ಮಾಡಿ ನಾವು ಆ ಥರ ಬಿಸ್ನೆಸ್ ಮಾಡ್ತಾಯಿದ್ವಿ.
ಹಾಂ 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 ಹಾಂ
ಬಟ್ ಇವಾಗ ಏನಾಗಿದೆ ಅಂತಂದರೆ, ಈಗ ಅಂಗಡಿ ಇಟ್ಟವ್ರಿಗೆ ಏನು ರೇಟಿಗೆ ನಾವು ಗಾಡಿ ಕೊಡ್ತೀವೋ ಅದೇ ರೇಟ್ಗೆ ನಾವು ಡೈರೆಕ್ಟ್ ಕಸ್ಟಮರ್ ಕೊಡ್ತಾ ಇದ್ದೀವಿ, ಕಸ್ಟಮರ್ ಕೊಟ್ಬಿಡ್ತೀವಿ.
ಹಾಂ ಕಸ್ಟಮರ್ಸ್ಗೆ ಕೊಡ್ತೀರಾ? ಮೂವತ್ತೊಂಬತ್ತು ಸಾವಿರ ರೂಪಾಯಿಗೆ ಒಂದು electric Scooter ಸಿಕ್ತರೆ ಹೆಂಗಿರುತ್ತೆ ನೋಡ್ತಾ ಇರ್ಬೋದು. ಇಲ್ಲೇನ್ ಕಾಣಿಸ್ತದೆ ಈ ಎಲೆಕ್ಟ್ರಿಕ್ ಸ್ಕೂಟರ್ಗಳು starting from thirty nine thousand. Dasara special ರಾಜನಗರದಲ್ಲಿರುವಂಥ ಶ್ರೀ ಹಂಸ ಕೃಷ್ಣ ಮೋಟರ್ಸ್ ಅಲ್ಲಿ ಎಲೆಕ್ಟ್ರಿಕ್ ಸ್ಕೂಟರ್ಗಳು ಮೂವತ್ತೊಂಬತ್ತು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ. ಏನು ಡಿಸ್ಟ್ರಿಬ್ಯೂಟರ್ಗಳಿಗೆ ಡೀಲರ್ಗಳಿಗೆ ಕೊಡ್ತಾರೆ ಆ ರೇಟಲ್ಲಿ ಕಸ್ಟಮರ್ಸ್ಗೆ ಡೈರೆಕ್ಟಾಗಿ ಕೊಡ್ತಿದ್ದಾರೆ. ಬನ್ನಿ ಇವತ್ತು ಈ ಒಂದು ವಿಡಿಯೋದಲ್ಲಿ ಯಾವ್ಯಾವ ಸ್ಕೂಟರು ಯಾವ್ಯಾವ ಥರ ಸಿಗ್ತಾ ಇದೆ ಅಂತ ಕಂಪ್ಲೀಟಾಗಿ ಮಾತಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಅಥವಾ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದ್ರೆ ಹಾಗೆ ವಿಡಿಯೋ ನೋಡ್ತಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ನೋಟಿಫಿಕೇಶನ್ ಬೆಲ್ನ ಕ್ಲಿಕ್ ಮಾಡಿ. ಹಾಯ್ ಸರ್,
ಆಯ್ತು ಸರ್, ನಮಸ್ಕಾರ, ಹೇಳಿ ಸರ್.
ಹೇಗಿದ್ದೀರಾ ಸರ್?
ಚೆನ್ನಾಗಿದೆ ಸರ್, ಸೂಪರ್.
ಏನ್ ಸರ್ ದಸರಾ ಸ್ಪೆಷಲ್ ಒಳ್ಳೆ ಆಫರ್ ಕೊಡ್ತಾ ಇದೀರಾ, ಮೂವತ್ತೊಂಬತ್ತು ಸಾವಿರ ರೂಪಾಯಿಗೆ electric Scooter ಅಂತೀರಾ, ಹೆಂಗೆ?
ಒಳ್ಳೆ ಆಫರ್ ಎಲ್ಲ, ಕ್ವಾಲಿಟಿ ಸಮೇತ, ವ್ಯಾರಂಟಿ ಸಮೇತ, ನಿಮ್ಮ ಲೈಫ್ ಲಾಂಗು ಚೆನ್ನಾಗಿ ಬಾಳ್ಕೆ ಬರೋ ಸ್ಕೂಟ್ರು ಕಡಿಮೆ ರೇಟ್ಗೆ ಕೊಡ್ತಾ ಇದ್ದೀವಿ.
ಡೀಲರ್ಗಳ ರೇಟ್ಗೆ
ಡೀಲರ್ ಎಲ್ಲ ಡಿಸ್ಟ್ರಿಬ್ಯೂಟರ್ ನಾವೇನು ರೇಟ್ ಕೊಡ್ತೀವೋ ಅದೇ ರೇಟಿಗೆ ಕಸ್ಟಮರ್ ಕೊಡ್ತಾ ಇದ್ದೀವಿ, ಕಸ್ಟಮರ್ ಕೊಡ್ತಾ ಇದ್ದೀವಿ.
ಕಸ್ಟಮರ್ ಕೊಡ್ತಾ ಇದೀರಾ, ಹೆಂಗ್ ಸರ್ ಇದು, ಯಾವ ತರ?
ಹೆಂಗೆ ಅಂತ ಅಂದರೆ, ನಾವು ಬೇಸಿಕಲಿ ಬಂದ್ಬಿಟ್ಟಿದ್ದೆ ನಮಗೆ ರಿಟೇಲ್ ಸೇಲ್ಸ ನಾವು ಇಷ್ಟು ಕಾನ್ಸಂಟ್ರೇಟ್ ಮಾಡಲಿಲ್ಲ.
ಹ್ಮ್ ಹ್ಮ್
ನಾವು ಸೆವೆನ್ ಇಯರ್ಸಿಂದ ಬಿಸ್ನೆಸ್ಸಲ್ಲಿದ್ದೀವಿ.
ಓಕೆ.
ಬಟ್ ನಾವು ರಿಟೇಲ್ ಸೇಲ್ಸ್ ಬಗ್ಗೆ ಅಷ್ಟು ಕಾನ್ಸಂಟ್ರೇಟ್ ಮಾಡಲಿಲ್ಲ. ನಾವು ಬರೇ ಕೆಲವೊಂದು ಕಂಪ್ನಿಗಳಿಗೆ ಬ್ಯಾಚ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸಿ ಡಿಸ್ಟ್ರಿಬ್ಯೂಟರ್ಸು ಡೀಲರ್ಸ್ ಅಪಾಯಿಂಟ್ಮೆಂಟ್ ಮಾಡಿ ನಾವು ಆ ಥರ ಬಿಸ್ನೆಸ್ ಮಾಡ್ತಾಯಿದ್ವಿ.
ಹಾಂ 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 ಹಾಂ
ಬಟ್ ಇವಾಗ ಏನಾಗಿದೆ ಅಂತಂದರೆ, ನಾವೀಗ ಅದು ಏನು ಕಸ್ಟಮರ್ ಡೀಲರ್ಸ್ ಡಿಸ್ಟ್ರಿಬ್ಯೂಟರ್ಗೆ ನಾವು ಏನು ರೇಟ್ ಕೊಡ್ತಾ ಇದ್ವೋ ಅದೇ ರೇಟ್ಗೆ ಕಸ್ಟಮರ್ಸ್ ಡೈರೆಕ್ಟಾಗಿ ಕೊಡೋಣ, ಅವ್ರು ಆ ಬೆನಿಫಿಟ್ನ ತೊಗೊಳ್ಳಿ,
ಸೊ ಡೀಲರ್ಸು ಡಿಸ್ಟ್ರಿಬ್ಯೂಟರ್ಸ್ಗೆ ಏನು ರೇಟ್ ಸಿಗ್ತದೆ ಅದು ಡೈರೆಕ್ಟಾಗಿ ಕಸ್ಟಮರ್ಸ್ಗೆ ಸಿಗ್ತದೆ.
ಡೈರೆಕ್ಟ್ ಕಸ್ಟಮರ್ ರೇಟ್ ಕೊಡ್ತೀವಿ. ಅದೇ ಈಗ ಅಂಗಡಿ ಇಟ್ಟವ್ರಿಗೆ ಏನು ರೇಟಿಗೆ ನಾವು ಗಾಡಿ ಕೊಡ್ತೀವೋ ಅದೇ ರೇಟ್ಗೆ ನಾವು ಡೈರೆಕ್ಟ್ ಕಸ್ಟಮರ್ ಕೊಡ್ತಾ ಇದೀವಿ, ಕಸ್ಟಮರ್ ಕೊಟ್ಬಿಡ್ತೀವಿ.
ಹಾಂ ಕಸ್ಟಮರ್ಸ್ಗೆ ಕೊಡ್ತೀರಾ? ಸೊ ಏನು ಪ್ರೈಸ್ ಸ್ಟಾರ್ಟ್ ಆಗ್ತಿದೆ ಸರ್? ಯಾವುದು ನಿಮ್ಮದು ಬೇಸ್ ಗಾಡಿ ಸ್ಟಾರ್ಟಿಂಗ್ ಮಾಡೋದು
ಸರ್, ನಮ್ಮದು ಬೇಸಿಕ್ ಸ್ಟಾರ್ಟಿಂಗ್ ಅಂದರೆ ಈ ಮಾಡೆಲ್ ಬರುತ್ತೆ, ಅರ್ಥ ಆಯ್ತಾ?
ಇದಾ?
ಇದು ನಿಮಗೆ ಸೂಪರ್ ಇಕೋ ಟಿ ಒನ್ ಅಂತ ಬರುತ್ತೆ, ಎಫ್ ಎಕ್ಸ್ ಅಂತ ಬರುತ್ತೆ, Super Eco T one F X ಅಂತ.
Okay, so super eco. ಓಕೆ
ಇದು ನಿಮ್ಗೇನು ಅಂದರೆ ಇದೇ ಡಿಸೈನು ನಿಮಗೆ ಬೇರೆ ಕಂಪ್ನೀಸಲ್ಲೂ ಬರ್ಬೋದು, ಬಟ್ ಕ್ವಾಲಿಟಿ ಡಿಫ್ರೆನ್ಸ್ ಇರುತ್ತೆ.
ಓಕೆ, ಕ್ವಾಲಿಟಿ ಡಿಫ್ರೆನ್ಸ್ ಇರುತ್ತೆ.
ನಮ್ಮದ್ರಲ್ಲೆಲ್ಲ ನಾವು ಉಪಯೋಗಿಸೋದೆಲ್ಲ ಕಂಪ್ಲೀಟ್ಲಿ ವೈರ್ಲೆಸ್ ಕಂಟ್ರೋಲರ್ ಉಪಯೋಗಿಸ್ತೀವಿ, ಎಲ್ಲ ಸ್ಮಾರ್ಟ್ ಬೇಸ್ಡ್ ಕಂಟ್ರೋಲರ್ ಉಪಯೋಗಿಸ್ತೀವಿ ನಾವು.
ಹಾಂ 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 ಹಾಂ.
ಮತ್ತು ಮೋಟರ್ ಎಲ್ಲ ನಮ್ಮದು ಮ್ಯಾನುಫ್ಯಾಕ್ಚರ್ಡು ಒಳ್ಳೆ ಕಂಪ್ನಿಲಾಗಿರುತ್ತೆ, ಲಾಂಗ್ ಲೈಫ್ ಬರುತ್ತೆ.
ಸೊ ಗಾಡಿ ಗಾಡೀಲಿ ಏನೇನು ಸಿಗುತ್ತೆ ಹೇಳಿ ಸರ್ ಇದರಲ್ಲಿ?
ಗಾಡೀಲಿ ನಿಮಗೆ ಬೇಸಿಕಲಿ ಹೇಳ್ಬೇಕು ಅಂದ್ರೆ ಎಲ್ಲ ಫೀಚರ್ಸು ಇದೆ ಇದರಲ್ಲಿ ನಿಮಗೆ.
Okay sir.
On ಮಾಡಿದ ತಕ್ಷಣ display completely L C D ಬರುತ್ತೆ ನಿಮಗೆ, ಡಿಜಿಟಲ್ display ಬರುತ್ತೆ, ಮತ್ತು anti theft lock key system ಬರುತ್ತೆ ನಿಮಗೆ.
Oh digital digital ಓಕೆ
ಎಲ್ಲ ನಿಮಗೆ ನಾರ್ಮಲ್ ಬೇರೆ ಎಲೆಕ್ಟ್ರಿಕ್ ವೆಹಿಕಲ್ಸಲ್ಲಿ ಏನು ಬರುತ್ತೋ ಅದೆಲ್ಲ ಅಷ್ಟು ಇದೆ ನಿಮಗೆ.
ಓಕೆ.
ಇದರ ಪಾರ್ಕಿಂಗ್ ಮೋಡ್ ಅಂತ ಬರುತ್ತೆ, ಮೂರು ಥರ ಸ್ಪೀಡ್ ಮೋಡ್ ಇದೆ, ಮತ್ತು ನಿಮಗೆ ಇದರಲ್ಲಿ ಕ್ರೂಸ್ ಮೋಡ್, ರಿವರ್ಸ್ ಇದೆ, ಮೂರು ಥರ ಸ್ಪೀಡ್ ಮೋಡ್ ಇದೆ, ಕ್ರೂಸ್ ಮೋಡ್ ಕೂಡ ಇದೆ, ಕ್ರೂಸು ಇದೆ.
ಹಾಂ ಹಾಂ ರಿವರ್ಸ್ ಇದೆಯಾ? ಹಾಂ ಓಕೆ. ಕ್ರೂಸ್ ಇದೆ. ಓಕೆ.
ನೀವೇನು ತಿರ್ಗಾ ಆಮೇಲೆ ಹೈವೇಲಿ ಹೋಗ್ತೀರಾ ಅಂತಂದರೆ ಒಂದ್ಸರಿ ಎಕ್ಸ್ಲೇಟರ್ನ ನೋಡಿ ತೋರಿಸ್ತೀನಿ ನಾನು ನಿಮಗೆ, ಡೆಮೋ ತೋರಿಸ್ತೀನಿ.
ಹ್ಞೂ ಹಾಂ ಓಕೆ.
ಒಂದ್ಸರಿ ನೋಡಿ ಥರ ಎಕ್ಸ್ಲೇಟರ್ ಕೊಟ್ಬಿಟ್ರೆ ನೀವು ಈ ಕ್ರೂಸ್ ಬಟನ್ ಅಂತ ಬರುತ್ತೆ, ಇದನ್ನು ಪ್ರೆಸ್ ಮಾಡಿಬಿಟ್ರೆ ಆಗೋಯ್ತು.
ಹಾಂ ಓಕೆ. ಹ್ಞೂ
ಇನ್ನು ನೀವು ಎಕ್ಸ್ಲೇಟರ್ ಮೇಲೆ ಕೈ ತೆಗೆದ್ರು ಗಾಡಿ ಹಂಗೆ ಮೂವತ್ತೆಲ್ಲ ಹೋಗ್ತಾ ಇರುತ್ತೆ.
ಮೂವತ್ತೈದರಲ್ಲೇ ಹೋಗ್ತಿದೆ. ಓಕೆ.
ನೀವೇನು ಎಕ್ಸ್ಲೇಟರ್ ಕೊಡಬೇಕು ಅಂತ ಏನಿಲ್ಲ, ಸ್ಪೀಡ್ ಸೆಟ್ ಯಾವ ಸ್ಪೀಡಲ್ಲಿ ಬೇಕಾ ಸೆಟ್ ಮಾಡಿಬಿಡ್ಬೋದು.
ಸೊ ಆ ಸ್ಪೀಡ್ ಸೆಟ್ ಆಗೋಗುತ್ತೆ.
ಇದು ಹೊಸ ಆಪ್ಷನ್ ಕ್ರೂಸ್ ಮೋಡ್ ಅಂತ ಬರುತ್ತೆ.
ಹ್ಞೂ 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 ಕ್ರೂಸ್ ಮೋಡ್ ಅಂತ.
ಇದು very limited vehicles, fresh arrivals vehicle, latest ಸ್ಟಾಕಲ್ಲಿ ಮಾತ್ರನೇ ಬರುತ್ತೆ ನಿಮಗೆ, ಎಲ್ಲ ವೆಹಿಕಲ್ಸಲ್ಲೂ ಬರಲ್ಲ ನಿಮಗೆ ಇದು.
ಹಾಂ ಹೌದು ಹೌದು.
ಇದೊಂದು ಬರುತ್ತೆ ನಿಮ್ಗೆ, ಓಕೆನಾ?
ಸೊ ಈ ಗಾಡೀಲಿ ಸ್ಪೀಡ್ ಏನಾಗುತ್ತೆ, ರೇಂಜ್ ಎಲ್ಲ ಏನು ಸಿಗುತ್ತೆ ಸರ್ ಇದರಲ್ಲಿ?
ಸ್ಪೀಡು ನಿಮಗೆ ಈ ಗಾಡಿ standard as per R T O norms ಬರುತ್ತೆ.
ಹ್ಞೂ
ರೇಂಜು ನಿಮಗೆ ನಮ್ಮ ಕಡೆಯಿಂದ ಫಿಫ್ಟಿ ಕಿಲೋಮೀಟರ್ಸಿಂದ ಹಿಡಿದು ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ತನಕನೂ ಬರುತ್ತೆ, ಇನ್ನೂರು ಕಿಲೋಮೀಟರ್ ತನಕ ಬರುತ್ತೆ.
ಐವತ್ತು ಕಿಲೋಮೀಟ್ರಿಂದ ಇನ್ನೂರು ಕಿಲೋಮೀಟ್ರ್ವರೆಗೂ.
ಅದ್ರ ತಗ್ಗಟ್ಟಂಗೆ ವೆಹಿಕಲ್ ರೇಟ್ಸ್ ಕೂಡ ಚೇಂಜ್ ಆಗುತ್ತೆ.
ಸೊ ಅಂದರೆ ನಿಮಗೆ ಬ್ಯಾಟ್ರಿ ಡಿಫ್ರೆಂಟ್ ಥರ ಸಿಗುತ್ತೆ.
ಹೌದು, Exactly correct.
Okay.
Battery ನಮ್ಮ ಹತ್ರ ವೆರೈಟೀಸ್ ಆಫ್ ಬ್ಯಾಟ್ರೀಸ್ ಇದೆ.
ಹ್ಞೂ
ರೈಟ್ ಫ್ರಮ್ ಗ್ರಫೇನ್ ಬ್ಯಾಟ್ರಿಯಿಂದ ಹಿಡಿದು ಲೆಡ್ ಆಸಿಡ್ ಬ್ಯಾಟ್ರಿಯಿಂದ ಹಿಡಿದು ಲಿಥಿಯಂ ಬ್ಯಾಟ್ರಿಯಲ್ಲಿ ಎಲ್ ಎಫ್ ಪಿ ಬ್ಯಾಟ್ರಿ ಆಗಲಿ, ಎನ್ ಎಮ್ ಸಿ ಬ್ಯಾಟ್ರಿ ಆಗಲಿ, ಲಿಥಿಯಂ ಫಾಸ್ಫೇಟ್ ಬ್ಯಾಟ್ರಿ ಆಗಲಿ, ಕೇಸ್ ಶೆಲ್ ಟೈಪ್ ಬ್ಯಾಟ್ರಿ ಆಗಲಿ, ಎಲ್ಲ ಥರ ಬ್ಯಾಟ್ರೀಸು ಸಿಗುತ್ತೆ ನಮ್ಮ ಹತ್ರ.
ಹ್ಞೂ
ಆದರೆ ನಮ್ಗೆ ಅಷ್ಟೊಂದು ಸ್ಪೀಡಲ್ಲಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಮಗೆ ನಾವು ನಿಮಗೆ ಯಾವ ಥರ ಬೇಕಾದ್ರೂ ನಿಮ್ಮ ನೀಡನ್ನ ಕ್ಯಾಟರ್ ಮಾಡ್ತೀವಿ
ಹಾಂ. ಸೊ ನಾವು ಜಸ್ಟ್ ಈ ಗಾಡಿನ ಸೆಲೆಕ್ಟ್ ಮಾಡಿದ್ರೆ ಆ ಗಾಡಿಗೆ ಯಾವ ಬ್ಯಾಟ್ರಿ ಬೇಕೋ ಆ ಬ್ಯಾಟ್ರಿನ ಫಿಕ್ಸ್ ಮಾಡ್ಕೊಡ್ತೀರಾ?
ಅಷ್ಟೇ. ಬ್ಯಾಟ್ರಿ ಹಾಕಿ ಈಗ ಸೇ ಫಾರ್ ಎಕ್ಸಾಂಪಲ್ ನೀವು ನಾರ್ಮಲ್ ಯೂಸರು, ನೀವು ಬಂದು ಕೇಳ್ತೀರ ನನ್ನ ಹತ್ರ, ಸರ್ ನಂಗೆ ದಿನ ಮನೆ ಹತ್ರ ಮಕ್ಳಿಗೆ ಡ್ರಾಪ್ ಮಾಡಬೇಕು, ಏನೋ ಗ್ರಾಸರೀಸ್ ತೊಗೋಬೇಕು, ಸಿಂಪಲ್ ವರ್ಕು ಅಂತ ಐವತ್ತು ಕಿಲೋಮೀಟ್ರ್ ಕೊಡ್ತೀನಿ.
ಹೌದು, ಸಿಂಪಲ್ ಓಡಾಡ್ತೀನಿ. ಹಾಂ
ಇನ್ನೊಬ್ಬ ಯಾರೋ ಡೆಲಿವರಿ ಗೈ ಬರ್ತಾರೆ, ಸರ್ ನಾನು ದಿನ ಬೆಳಗ್ಗೆ ತನಕ ನಾನು ಸ್ವಿಗ್ಗಿ ಮಾಡ್ತೀನಿ, ಝೊಮ್ಯಾಟೊ ಮಾಡ್ತೀನಿ, ನನಗೆ ಕಡಿಮೆ ರೇಟಲ್ಲಿ ಜಾಸ್ತಿ ಕಿಲೋಮೀಟ್ರ್ ಹೋಗೋ ಗಾಡಿ ಬೇಕು ಅಂತ ಕೇಳ್ತಾರೆ.
ಹೌದು,
ಆವಾಗ ಅವ್ರಿಗೆ ನಾವು ನೂರೈವತ್ತು ಕಿಲೋಮೀಟ್ರ್ ಇನ್ನೂರು ಕಿಲೋಮೀಟ್ರ್ ಬೇಕಾದ್ರೆ ಇದೇ ಗಾಡಿಗೆ ಮಾಡ್ಕೊಡ್ತೀವಿ.
ಇದೇ ಮಾಡಿ ಗಾಡಿಗೆ ಮಾಡ್ಕೊಡ್ತೀರಾ?
ಇದೇ ಗಾಡಿ, ಇನ್ನೇನಿಲ್ಲ ಇದರಲ್ಲಿ. ಇನ್ನೇನು ಇದು ಅದು ನೂರೈವತ್ತು ಕಿಲೋಮೀಟ್ರ್ ಬೇರೆ ಗಾಡಿ ಬರುತ್ತಾ ಅದೆಲ್ಲ ಏನಿಲ್ಲ.
ಹ್ಞೂ
ಸೇ ಫಾರ್ ಎಕ್ಸಾಂಪಲ್ ನಾನು ತೋರಿಸ್ತೀನಿ ನೋಡಿ.
ಹಾಂ ಸರ್.
ಈಗ ಇದರಲ್ಲಿ ನಿಮಗೆ ಈ ಬ್ಯಾಟ್ರಿ ಸೈಜ್ ಹಾಕಿದ್ರೆ ಅಪ್ರಾಕ್ಸಿಮೇಟ್ಲಿ ನಿಮಗೊಂದು ಎಂಬತ್ತು ಕಿಲೋಮೀಟರ್ ತನಕ ಬರುತ್ತೆ, ಅರ್ಥ ಆಯ್ತಾ?
ಹಾಂ ಸರ್. ಹಾಂ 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 ಹ್ಞೂ
ಈ ಬ್ಯಾಟ್ರಿ ಸೈಜ್ ಉಪಯೋಗಿಸಿದ್ರೆ ಅಪ್ರಾಕ್ಸಿಮೇಟ್ಲಿ ನೂರೈವತ್ತು ಕಿಲೋಮೀಟರ್ ತನಕ ಬರುತ್ತೆ, ಅರ್ಥ ಆಯ್ತಾ?
ಓಕೆ ಓಕೆ.
ಇದಕ್ಕಿಂತ ದೊಡ್ಡ ಬ್ಯಾಟ್ರಿ ಬರುತ್ತೆ, ಅದು ಹಾಕಿದ್ರೆ ಇನ್ನೂರು ಕಿಲೋಮೀಟರ್ ತನಕ ಬರುತ್ತೆ.
ಇನ್ನೂರು ಕಿಲೋಮೀಟ್ರ್ ಬರುತ್ತೆ.
ಸೊ ವೆಹಿಕಲ್ ಅದೇ ಇರುತ್ತೆ, ಇದೇ ವೆಹಿಕಲಲ್ಲಿ ನಾವು ಬ್ಯಾಟ್ರಿ ಚೇಂಜ್ ಮಾಡಿದಾಗ ನಿಮ್ಗೆ ಎಷ್ಟು ಬೇಕಾ ರೇಂಜ್ ನಾವು ಅಚೀವ್ ಮಾಡ್ಬೋದು, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ಬ್ಯಾಟ್ರಿಗಳು ಚೇಂಜ್ ಆಗುತ್ತೆ. ಓಕೆ, ಸೊ ಹಂಗಾದ್ರೆ ಬೇಸ್ ನಾವು ಸಿಂಪಲ್ ಆಗಿ ಓಡಾಡ್ತೀವಿ ಅಂದ್ರೆ ಆ ಗಾಡಿದು ಏನು ಪ್ರೈಸ್ ಬರುತ್ತೆ ಅಲ್ಲ?
ಹಾಂ, ಈಗ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ರೇಟು ಇವಾಗ ಈ ಗಾಡಿಗೆ ನಲವತ್ತೆರಡು ಸಾವಿರ ಇದೆ.
ಹ್ಞೂ ನಲ್ವತ್ತೆರಡು ಸಾವಿರ.
ನಲವತ್ತೆರಡು ಸಾವಿರ.
ಹಾಂ
ನಿಮ್ಮ ಚಾನಲ್ ಯಾರ ನೋಡ್ಕೊಂಡು ಬಂದು ದೀಪಾವಳಿ ದಸರಾ ಆಫರ್ಗೋಸ್ಕರ ಯಾವ ಟೈಮಲ್ಲಿ ಯಾರ ಬಂದರೆ ಅವ್ರಿಗೆ ಅಡಿಷ್ನಲ್ ಮೂರು ಸಾವಿರ ಕ್ಯಾಶ್ ಡಿಸ್ಕೌಂಟ್ ಕೊಡ್ತಾ ಇದೀವಿ.
ಹೌದು. ಹ್ಞೂ ಸೊ ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ?
Cash discount.
ಓ ಸೂಪರ್.
ಅದು ಫ್ರೀ ಕೊಡ್ತೀವಿ, ಇದು ಫ್ರೀ ಕೊಡ್ತೀವಿ, ಅದೆಲ್ಲ ಇಲ್ಲ.
ಹಾಂ
ಇಪ್ಪತ್ತು ಸಾವಿರ ರೂಪಾಯಿ ಜನ ಫ್ರೀ ಕೊಡ್ತೀವಿ, ಹದಿನೈದು ಸಾವಿರ ರೂಪಾಯಿ ಜನ ಫ್ರೀ ಕೊಡ್ತೀವಿ, ಅದೆಲ್ಲ ಇಲ್ಲ.
ಹೌದು.
ಅದೆಲ್ಲ ಯಾವುದು ನಿಮಗೆ ಏನು ಮಾಡಲ್ಲ.
ಹಾಂ
ಇಪ್ಪತ್ತು ಸಾವಿರ ರೂಪಾಯಿ ಫ್ರೀ ಕೊಡಂಗಿದ್ರೆ ಯಾರು ಇಪ್ಪತ್ತು ಸಾವಿರ ರೂಪಾಯಿ ಜನ ಫ್ರೀ ಕೊಡ್ತಾರೆ ಅಂತಂದರೆ ಅವ್ರು ಡೈರೆಕ್ಟಾಗಿ ಕೇಳಿ ನೀವು, ನಂಗೆ ಇದು ಫ್ರೀ ಬೇಡಪ್ಪ, ಇಪ್ಪತ್ತು ಸಾವಿರ ರೂಪಾಯಿ ಕಡಿಮೆ ಮಾಡು ಅಂತ.
ಹೌದು,
ಆವಾಗ ನಿಮ್ಗೆ ಗೊತ್ತಾಗುತ್ತೆ ಅದ್ರ ರಿಯಲ್ ವ್ಯಾಲ್ಯೂ ಎಷ್ಟು ಅಂತ.
ವ್ಯಾಲ್ಯೂ ಅಂತ. ಹೌದು ಹೌದು, ನಿಜ.
ಕರೆಕ್ಟಾ? ಸೊ ನಾವು ಆ ಥರ ಮಾಡೋದಿಲ್ಲ. ನಾವೇನು ಮಾಡ್ತೇವೆ, ಡೈರೆಕ್ಟಾಗಿ cash discount forty two thousand vehicle rate, Dasara Deepavali offer three thousand, ನಿಮಗೆ ಕ್ಯಾಶ್ ಡಿಸ್ಕೌಂಟ್ ಆಗಿ ತರ್ಟಿ ನೈನ್ ತೌಸಂಡ್, ಮೂವತ್ತೊಂಬತ್ತು ಸಾವಿರ ಗಾಡಿ, ಒಂದು ವರ್ಷ ವ್ಯಾರಂಟಿ, ಚಾರ್ಜರು ಎಲ್ಲ ಕೊಟ್ಬಿಡ್ತೀವಿ, ಎಲ್ಲ ಸೇರಿಸಿ ಒಂದು ವರ್ಷ ವ್ಯಾರಂಟಿ ಕೂಡ ಬರುತ್ತೆ.
Cash discount. ಹ್ಞೂ ಸೊ ಮೂವತ್ತೊಂಬತ್ತು ಸಾವಿರಕ್ಕೆ ಸಿಗ್ತದೆ, ಎಲ್ಲ ಸಿಗುತ್ತೆ. ಸೊ ಒಂದು ವರ್ಷ ವ್ಯಾರಂಟಿ ಇರುತ್ತೆ.
ಗ್ರಫೇನ್ ಬ್ಯಾಟ್ರಿಯಲ್ಲಿ ತೊಗೊಂಡ್ರೆ, ಲಿಥಿಯಂ ಬ್ಯಾಟ್ರಿಯಲ್ಲಿ ತೊಗೊಂಡ್ರೆ ಮೂರು ವರ್ಷ ವ್ಯಾರಂಟಿ ಕೊಡ್ತೀವಿ.
ಹೌದು, ಮೂರು ವರ್ಷ ವ್ಯಾರಂಟಿ ಕೊಡ್ತೀರಾ.
ಹೌದು, ಮೂರು ವರ್ಷ ವ್ಯಾರಂಟಿ ಕೊಡ್ತೀವಿ.
ಸೊ ಇವಾಗ ಇದರಲ್ಲಿ ಗ್ರಫೆನ್ ಬ್ಯಾಟ್ರಿ ತಗೊಂಡ್ರೆ ಮೂವತ್ತೊಂಬತ್ತು ಸಾವಿರ ಆಗುತ್ತಾ?
ಹೌದು ಹೌದು.
ಸೊ ನಾನು ಲಿಥಿಯಂ ಬ್ಯಾಟ್ರಿ ತಗೋತೀನಿ ಅಂದರೆ ಏನಾಗುತ್ತೆ ಸರ್?
ಐವತ್ತೈದು ಸಾವಿರದ ಸ್ಟಾರ್ಟಿಂಗು ಸ್ಟಾರ್ಟಿಂಗ್ ಐವತ್ತೈದು ಸಾವಿರದ ಸ್ಟಾರ್ಟಿಂಗು ನಿಮಗೆ.
ಐವತ್ತೈದು ಸಾವಿರದಿಂದ ಸ್ಟಾರ್ಟಿಂಗ್.
ಅದು ಕೂಡ ಮೂರು ವರ್ಷ ವ್ಯಾರಂಟಿ ಬರುತ್ತೆ.
ಓಕೆ.
ಈಗ ನೀವು ಮಾರ್ಕೆಟಲ್ಲೆಲ್ಲ ಬೇಕಾದ್ರೆ ನೀವು ನೋಡಿ, ಲಿಥಿಯಂ ಬ್ಯಾಟ್ರಿಯಿಂದ ಸ್ಟಾರ್ಟಿಂಗೇ ಸೆವೆಂಟಿ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹೌದು,
ನಾವು ಏನಕ್ಕೆ ಅಂತ ಅಂದರೆ ಆ ಥರ ರೇಟ್ ಇಟ್ಟಿದ್ದೀವಿ ಅಂದರೆ ನಾವು ಹೇಳ್ತೀವಿ, ನಾವು ಸ್ಟಾರ್ಟಿಂಗೇ ಹೇಳಿದ್ವಲ್ಲ ನಿಮಗೆ, ನಾವು ಡಿಸ್ಟ್ರಿಬ್ಯೂಟರ್ಸ್ ಏನು ರೇಟ್ ಕೊಡ್ತಾ ಇದೀವೋ ಅದೇ ರೇಟ್ ಡೈರೆಕ್ಟಾಗಿ ಕಸ್ಟಮರ್ ಕೊಡ್ತಾ ಇದೀವಿ.
ಆರೇ ರೇಟ್ಗೆ ಕೊಡ್ತಾ ಇದ್ದೀರಾ. ಹೌದು
ಆ ಥರ ಅಷ್ಟೇನೇನಿಲ್ಲ. ಅವ್ರದ್ದೆಲ್ಲ ಮಾರ್ಜಿನ್ ಫೈವ್ ಡಿಜಿಟಲ್ ಇರುತ್ತೆ, ನಮ್ದೆಲ್ಲ margin two to three digital ಇರುತ್ತೆ ಅಷ್ಟೇ, ಇನ್ನೇನಿಲ್ಲ, ವೆರಿ ಸಿಂಪಲ್ ಅಷ್ಟೇ.
ಹೌದು, ಆ ಥರ ಇರುತ್ತೆ. ಹಾಂ ಹಾಂ ಹಾಂ.
ಅದು ಡೈರೆಕ್ಟ್ ಬೆನಿಫಿಟ್ ಕಸ್ಟಮರ್ ಬಂದು ಅವ್ರು ತಗೊಳ್ಳಿ ಇಲ್ಲಿ, ಆಗ ಡೈರೆಕ್ಟ್ ಬೆನಿಫಿಟ್ ಅವ್ರಿಗೆ ಸಿಕ್ಕುತ್ತೆ ಅಷ್ಟೇ, ಇನ್ನೇನಿಲ್ಲ.
ಸೊ ಇವಾಗ ನನಗೆ ಹಾಂ ಅವ್ರಿಗೆ ಸಿಗುತ್ತೆ ಆ ಥರ.
ಬ್ಯಾಟ್ರಿ ವೈಸು ನಿಮಗೆ ರೇಟ್ಸ್ ಚೇಂಜ್ ಆಗುತ್ತೆ, ಚೇಂಜ್ ಆಗುತ್ತೆ.
ರೇಟ್ಗಳೆಲ್ಲ ಚೇಂಜ್ ಆಗುತ್ತೆ.
ಹೌದು, ಕರೆಕ್ಟ್.
ಇವಾಗ ಇನ್ನೂರು ಕಿಲೋಮೀಟ್ರ್ ನಾನು ತಗೋತೀನಿ ಅಂದರೆ ಏನು ಪ್ರೈಸ್ ಬೀಳುತ್ತೆ ಸರ್?
ಹಾಂ, ಇನ್ನೂರು ಕಿಲೋಮೀಟ್ರದ್ದು ಈ ಗಾಡಿಯಲ್ಲಿ ತೊಗೊತೀರಾ ಅಂದರೆ ನಿಮ್ಮ ಚಾನಲ್ಗೋಸ್ಕರ offer price offer price match ಮಾಡೋಕ್ಕಾಗಲ್ಲ ಯಾರ ಕೈನಲ್ಲೂ.
ಹಾಂ, offer price? Okay. ಹಾಂ ಹಾಂ ಹಾಂ.
ಅಣ್ ಇನ್ನೂರು ಅಂದರೆ ಪಕ್ಕಾ ಟೂ ಹಂಡ್ರೆಡ್ ಬರುತ್ತೆ. ಅದು ಕಂಪ
ಸೊ ಇದು ಯಾವುದೇ ಥರ ಕ್ಲೈಮ್ ರೇಂಜ್ ಎಲ್ಲ ಇದು.
ಈ ಕ್ಲೇಮ್ ರೇಂಜ್ ಇಲ್ಲ, ಇದೆಲ್ಲ I D C range ನಾವು ಹೇಳ್ತಿಲ್ಲ, ನಾವು ಹೇಳ್ತಾರೆ ಕಸ್ಟಮರ್ದು ಗ್ರೌಂಡ್ ರಿಯಾಲಿಟಿ ನಾನು ನಿಮ್ಗೆ ಹೇಳ್ತಾ ಇರೋದು.
ಸೊ ಪ್ರಾಕ್ಟಿಕಲಿ ನಮಗೆ ಇನ್ನೂರು ಕಿಲೋಮೀಟರ್ ಹೋಗ್ಬೋದು ಒಂದು ಚಾರ್ಜ್ಗೆ.
ಎಕ್ಸಾಕ್ಟ್ಲಿ, ಹೌದು, ಕರೆಕ್ಟ್, ಎಕ್ಸಾಕ್ಟ್ಲಿ.
ಹಾಂ ಹಾಂ.
ಕಸ್ಟಮರ್ಸ್ಗೆ ಒಬ್ಬೊಬ್ರಿಗೆ ಟೂ ಟ್ವೆಂಟಿನೂ ಬಂದಿದೆ, ಒಬ್ಬೊಬ್ರಿಗೆ ಒನ್ ಏಯ್ಟಿನೂ ಬಂದಿದೆ. ಸೊ ನಾವು ಆವ್ರೇಜ್ ಆಗಿ ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಅಂತ ಹೇಳ್ತಾ ಇದ್ದೀವಿ.
ಓಕೆ. ಕಂಪ್ನಿ ಕ್ಲೈಮ್ ರೇಂಜ್ ಏನಿದೆ?
ಅದು ಕಂಪನಿ ಕ್ಲೇಮ್ ರೇಂಜ್ ಇನ್ನೂರ ಎಂಬತ್ತು ಕಿಲೋಮೀಟರ್ ಇದೆ.
ಕಂಪ್ನಿಯವರು ಇನ್ನೂರ ಎಂಬತ್ತು ಹೇಳ್ತಾರೆ.
ಹೌದು,
ಸೊ ಇದು ಪ್ರಾಕ್ಟಿಕಲಿ ಇನ್ನೂರು ಕಿಲೋಮೀಟರ್ ಓಡಾಡ್ಬೋದು.
ಇನ್ನೂರು ಕಿಲೋಮೀಟರ್ ಆವ್ರೇಜ್ ಆಗಿ ಹೇಳ್ತಾ ಇದ್ದೀವಿ.
ಹಂಗಿದ್ರೆ ಪ್ರೈಸ್ ಏನಿದೆ ಸರ್? ಪ್ರೈಸ್
ನಿಮ್ಮ ಕಸ್ಟಮರ್ಸ್ಗೆ ದಸರಾ ದೀಪಾವಳಿ ಆಫರ್ಗೋಸ್ಕರ ಎಲ್ಲರ ಮನೆಗೆ ಒಂದೊಂದು ಗಾಡಿ ಬರಲಿ ಅಂತ ಒಂದು ಒಳ್ಳೆ ಉದ್ದೇಶದಿಂದ ಇದನ್ನು ನೈಂಟಿ ಫೈವ್ ತೌಸಂಡ್ ಕೊಟ್ಬಿಡ್ತೀವಿ.
ಹಾಂ ತೊಂಬತ್ತೈದು ಸಾವಿರ ರೂಪಾಯಿಗೆ.
ತೊಂಬತ್ತೈದು ಸಾವಿರ ರೂಪಾಯಿಗೆ ಇನ್ನೂರು ಕಿಲೋಮೀಟರ್ ರೇಂಜ್ ಬರುವಂಥ vehicle, electric vehicle with lithium battery with three years warranty ಕೊಡ್ತೀವಿ.
ನೋಡಿ, ಈ ಥರ ಆಫರ್ ಎಲ್ಲಿ ಸಿಗುತ್ತೆ?
ಹಾಂ, ನಮ್ಮ ಹತ್ರ ಸಿಗುತ್ತೆ, ನಮ್ಮ ಹತ್ರ ಸಿಗುತ್ತೆ.
ನಿಮ್ಮ ಹತ್ರ ಸಿಗುತ್ತೆ.
ಎಲ್ಲಿ ಸಿಗುತ್ತೆ? ನಮ್ಮ ಹತ್ರ ಸಿಗುತ್ತೆ.
ತೊಂಬತ್ತೈದು ಸಾವಿರ ರೂಪಾಯಿಗೆ ಇನ್ನೂರು ಕಿಲೋಮೀಟರ್ ಓಡಾಡುವಂಥ ಗಾಡಿ ಸಿಗ್ತಾ ಇದೆ ಅಂದ್ರೆ Super sir.
ಹಾಂ,
Sir ಇದು ಇದೇನಿದೆ ಪ್ರೈಸ್ ಎಲ್ಲ?
ಇದು ನಿಮಗೆ ಇದಕ್ಕಿಂತ ಫೈವ್ ತೌಸಂಡ್ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ.
ಓಕೆ
ಅಂದರೆ ಇದು ಮೂವತ್ತೊಂಬತ್ತು ಸಾವಿರನೇ ನಲ್ವತ್ನಾಲ್ಕು ಸಾವಿರ ಆಗುತ್ತೆ ನಿಮಗೆ.
ಓಕೆ ಎಲ್ಲ ಕಳೆದು.
ಆಫರು, ಡಿಸ್ಕೌಂಟು, ಕ್ಯಾಶ್ ಡಿಸ್ಕೌಂಟು ಎಲ್ಲ ಕಳೆದು.
ಹ್ಞೂ ಹ್ಞೂ ಹ್ಞೂ
ಓಕೆನಾ? ಇದು ಅಷ್ಟೇ ನಿಮ್ಗೆ ನಲ್ವತ್ತೊಂಬತ್ತು ಸಾವಿರ ಆಗ ನಲ್ ನಲ್ವತ್ನಾಲ್ಕು ಸಾವಿರ ಆಗುತ್ತೆ.
ಸೊ ಏನಂದ್ರೆ ಬೇಸಿಕಲಿ ಬ್ಯಾಟ್ರಿ ಬಂದು ಎಲ್ಲದಕ್ಕೂ ಒಂದೇ ಆಪ್ಷನ್ ಆಗಿರುತ್ತೆ.
ಬ್ಯಾಟ್ರಿ ಬಂದ್ಬಿಟ್ಟಿದೆ ಕಸ್ಟಮರ್ ರಿಕ್ವೈರ್ಮೆಂಟು.
ಹಾಂ
ಈಗ ಸೇ ಫಾರ್ ಎಕ್ಸಾಂಪಲ್ ಯಾರಾದರೂ ಒಬ್ಬರು ಬರ್ತಾರೆ, ಬೇರೆ ಊರಿಂದ ಬಂದಿರ್ತಾರೆ, ಜಸ್ಟ್ ಒಂದೇ ಒಂದೂವರೆ ವರ್ಷ ಇಲ್ಲಿ ಬೆಂಗಳೂರು ಇರ್ತಾರೆ.
ಹೌದು ಹೌದು ಹೌದು
ಒಂದು ಒಂದೂವರೆ ವರ್ಷಕ್ಕೆ ಈಗ ಅವರು ಬಾಡಿಗೆ ಗಾಡಿ ತೊಗೊಳ್ಳೋದಾಗಲಿ ಅದನ್ನು ಮಾಡೋ ಸುಮ್ಮನೆ ಎಕ್ಸ್ಪೆನ್ಸ್ ತಿಂಗಳಿಗೆ ಎರಡು ಸಾವಿರ ಮೂರು ಸಾವಿರ ಆಗೋಗ್ಬಿಡುತ್ತೆ.
ವೇಸ್ಟ್. ಹೌದು ಹೌದು
ಅವ್ರು ಆರಾಮಾಗಿ ನಮ್ಮ ಹತ್ರ ಬಂದು ಮೂವತ್ತೊಂಬತ್ತು ಸಾವಿರಕ್ಕೆ ಒಂದು ಗಾಡಿ ತೊಗೊಂಡ್ರೆ ಒಂದು ವರ್ಷ ನಾವು ವ್ಯಾರಂಟಿ ಕೊಟ್ಟಿರ್ತೀವಿ ಬ್ಯಾಟ್ರಿ, ಎರಡು ಮೂರು ವರ್ಷ ಗ್ಯಾರಂಟಿ ಬಳಕೆ ಬರುತ್ತೆ ಅವ್ರಿಗೆ.
ಹ್ಞೂ ಹೌದು
ಎರಡು ಮೂರು ವರ್ಷ ಆಮೇಲೆ ಮಾರ್ಬಿಟ್ಟು ಹೋದ್ರೂ ಅವ್ರಿಗೆ ದುಡ್ಡು ಮಿಕ್ಕುತ್ತೆ.
ಹೌದು ಖಂಡಿತ.
ಸೊ ಯಾರು ಕಡಿಮೆ ಟೈಮಲ್ಲಿ ಯೂಸೇಜ್ ಮಾಡ್ತಾರೆ ಈಗ ಅವ್ರು ಲೆಡ್ ಆಸಿಡ್ ತಗೊಳ್ಳಿ, ಅವ್ರು ಗ್ರಫೇನ್ ಬ್ಯಾಟ್ರಿ ತಗೊಳ್ಳಿ ಸಾಕು.
ಹೌದು ಸಾಕು, ಸಿಂಪಲ್ ಆಗಿ. ಹಾಂ ಹ್ಞೂ
ಯಾರಾದರೂ ಈ ಗಾಡಿ ನಾನು ಐದಾರು ವರ್ಷ ಉಪಯೋಗಿಸ್ತೀನಿ, ನಂಗೆ ಜಾಸ್ತಿ ಸಹ ಬಾಳಿಕೆ ಬರಬೇಕು ಅನ್ನೋರು ಲಿಥಿಯಂ ತಗೊಳ್ಳಿ, ಲಿಥಿಯಂ ತಗೊಳ್ಳಿ.
ಹ್ಞೂ ಲಿಥಿಯಂ ತಗೊಳ್ಳಿ.
ಸೊ ನಿಮ್ಮ ರಿಕ್ವೈರ್ಮೆಂಟ್ ಪ್ರಕಾರ ನೀವು ತಗೋಬೇಕು. ಸುಮ್ಮನೆ ನಮ್ಮ ಹತ್ರ ಎರಡೂ ಇದೆ, ಯಾವ್ದು ಬೇಕೋ ತಗೋಬೋದು ಅಂತ ಲೆಕ್ಕ ಅಲ್ಲ.
ಹಾಂ ಆ ಥರ. ಸೊ
ಲೆಡ್ ಆಸಿಡ್ ಬಂದ್ಬಿಟ್ಟಿದೆ ಮಾರ್ಕೆಟಲ್ಲಿ ನಿಮಗೆ ಗ್ರಫೇನ್ ಬ್ಯಾಟ್ರಿ ಅನ್ನೋದು ತರ್ಟಿ ಟು ಎ ಎಚ್ ಬಂದರೆ ಗ್ರಫೇನ್ ಬ್ಯಾಟ್ರಿ ಬರುತ್ತೆ.
ಹಾಂ ಹಾಂ
ಮಾರ್ಕೆಟಲ್ಲಿ ಟ್ವೆಂಟಿ ಸಿಕ್ಸ್ ಎ ಎಚ್ಗೂ ಗ್ರಫೇನ್ ಅಂತ ಹೇಳಿ ಮಾಡ್ತಿದ್ದಾರೆ.
ಹೌದು.
But that is practically not right. Twenty six A ಎಚ್ದು lead acid ಅಂತ ಬರುತ್ತೆ.
ಹ್ಞೂ
ಗ್ರಫೇನ್ಗೂ ಲೆಡ್ ಆಸಿಡ್ಗೂ ಕೆಮಿಸ್ಟ್ರಿ ತುಂಬ ಡಿಫ್ರೆನ್ಸ್ ಇದೆ, ತುಂಬ ಡಿಫ್ರೆನ್ಸ್.
ತುಂಬ ಡಿಫ್ರೆಂಟ್ ಬರುತ್ತೆ.
ಆಲ್ಮೋಸ್ಟ್ ನಿಮಗೆ ಒಂದು ಟೂ ಹಂಡ್ರೆಡ್ ಸೈಕಲ್ಸ್ ಡಿಫ್ರೆನ್ಸ್ ಬರುತ್ತೆ.
ಹಾಂ ಹಾಂ ಹಾಂ
ಈಗ ಲಿಥಿಯಂ ಅಯಾನ್ ಬ್ಯಾಟ್ರಿ ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಸೈಕಲ್ಸ್ ಬಂದರೆ, thousand five hundred two thousand cycles ಬಂದರೆ, ಗ್ರಫೇನ್ ಬ್ಯಾಟ್ರಿ ನಿಮಗೆ five hundred to six hundred cycles ಬರುತ್ತೆ.
ಹೌದು. ಹಾಂ
Lead acid battery hardly three hundred cycles ಬರುತ್ತೆ ಅಷ್ಟೇ, ಕಮ್ಮಿ ಲೈಫ್ ಅಷ್ಟೇ ಅದು ಸರ್.
ಅದು ಕಮ್ಮಿ ಲೈಫ್ ಅದು. ಹಾಂ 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 ಕೆಲವೊಬ್ರು ಅದನ್ನ ಲೆಡ್ ಆಸಿಡ್ ಬ್ಯಾಟ್ರಿನೇ ಗ್ರಾಫೈನ್ ಅಂತ ಮಾಡ್ತಾರೆ.
ಅದರಲ್ಲೂ ಹಾಂ ಹೌದು, ನಿಮಗೆ ಕೊನೆಯಲ್ಲಿ ಹೇಳ್ತೀನಿ ನಾನು ಏನಕ್ಕೆ ಯಾರು ಯಾರು ತಗೋಬೇಕು, ಏನಕ್ಕೆ ಲೆಡ್ ಆಸಿಡ್ ತಗೋಬೇಕು, ಏನಕ್ಕೆ ಗ್ರಫೇನ್ ತಗೋಬೇಕು ಅಂತ, ಏನಕ್ಕೆ ಲಿಥಿಯಂ ತಗೋಬೇಕು ಅಂತ ನಿಮಗೆ ಕೊನೆಯಲ್ಲಿ ಹೇಳ್ತೀನಿ.
ಸರಿ ಸರಿ ಸರ್, ಆಯಿತು.
ಅದು ಕಂಪ್ಲೀಟಾಗಿ ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ ಕೊನೆಯಲ್ಲಿ, ಪೂರ್ತಿ ನೋಡಿದ್ರೆ ಗೊತ್ತಾಗುತ್ತೆ.
ಪೂರ್ತಿ ವಿಡಿಯೋ ನೋಡಿದ್ರೆ ಗೊತ್ತಾಗ್ಬಿಡ್ತದೆ ಅದು.
ಕರೆಕ್ಟ್ ಅಷ್ಟೇ. ಹಾಂ
ಸೊ ಬೇಸಿಕಲಿ ಇವಾಗ ಇದಕ್ಕೂ ಇದಕ್ಕೂ ಐದು ಸಾವಿರ ಡಿಫ್ರೆನ್ಸ್ ಬರುತ್ತೆ.
ಹೌದು, ಇದಕ್ಕೆ ಹಾಂ ಇದೂ ಅಷ್ಟೇ, ಇದಕ್ಕಿಂತ ಫೈವ್ ತೌಸಂಡ್ ರುಪೀಸ್ ಎಕ್ಸ್ಪೆನ್ಸಿವ್ ಅಷ್ಟೇ.
ಐದು ಸಾವಿರ ಜಾಸ್ತಿ ಆಗುತ್ತೆ, ಇದು ಜಾಸ್ತಿ ಆಗುತ್ತಾ?
ಹೌದು, ಇದು ನೋಡಿ, ಇದು ಆಲ್ಮೋಸ್ಟ್ ಹೊಸ ಡಿಸೈನ್ ಇದು.
ಓಕೆ. ಹಾಂ
ನಮ್ಮ ಕಂಪ್ನಿಯವ್ರು ನಾವೇ ಮೋಲ್ಡ್ ಎಲ್ಲ ಡೆವಲಪ್ ಮಾಡಿ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದು.
ಸೊ ನೀವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ?
ಹೌದು, ಅಂದ್ರೆ ಅಂದ್ರೆ ನಾವು ಬ್ಯಾಚ್ ಮ್ಯಾನುಫ್ಯಾಕ್ಚರ್ ಮಾಡಿಸ್ತೀವಿ. ನಮ್ಮ ಸ್ಪೆಸಿಫಿಕೇಶನ್ಸ್ ಪ್ರಕಾರ ನಮ್ಮ ರೇಟ್ಗೆ ಯಾರು ಮ್ಯಾನುಫ್ಯಾಕ್ಚರ್ ಮಾಡ್ಕೊಡ್ತಾರೋ ಅವ್ರ ಹತ್ರ ನಾವು ಮ್ಯಾನುಫ್ಯಾಕ್ಚರ್ ಮಾಡಿಸ್ ಮಾಡಿಸ್ತೀವಿ.
ಹ್ಞೂ ಮ್ಯಾನುಫ್ಯಾಕ್ಚರ್ ಮಾಡಿಸ್ತೀರಾ ಆ ಥರ.
ಅದಕ್ಕೆ ನಿಮ್ಗೆ ಈ ರೇಟ್ ಕೊಡೋಕ್ಕಾಗೋದು. ಅವ್ರು ರೆಡಿ ಮಾಡಿಟ್ಟಿರೋ ತೊಗೊಂಬಂದ್ರೆ ನಾನು ನಿಮ್ಗೆ ಈ ರೇಟ್ ಕೊಡೋಕ್ಕಾಗಲ್ಲ.
ಖಂಡಿತ.
ನಾವು ರೆಡಿ ಮಾಡಿಸೋದ್ರಿಂದ ನಮಗೆ ಗೊತ್ತು ನಾವೇನು ಮಾಡಿಸ್ತಾ ಇದೀವಿ ಅಂತ.
ಸೊ ಕಾಸ್ಟ್ ನಿಮಗೆ ತುಂಬ ಮಿನಿಮಮ್ ಬೀಳುತ್ತೆ.
ಕಾಸ್ಟ್ ನನ್ನ ಕಂಟ್ರೋಲರ್ ಇರುತ್ತೆ, ಆವಾಗ ನಾನು ನಿಮ್ಗೆ ಕಡಿಮೆ ರೇಟಿಗೆ ಕೊಡ್ಬೋದು ಅಷ್ಟೇನೇನಿಲ್ಲ.
ಹೌದು, ಸರಿ ಸರಿ.
ಸೊ ನಿಮ್ಗೆ ಈ ವೆಹಿಕಲ್ ತೊಗೊಂಡ್ರೆ ನಿಮಗೆ ಇದು ನಿಮಗೆ ಆಲ್ಮೋಸ್ಟು ನಾನು ಮಾರ್ಕೆಟಲ್ಲಿ ಈ ವೆಹಿಕಲ್ ಯಾವ ಥರ ಇದೆ ಅಂತ ನಾನು ಕಂಪೇರ್ ಮಾಡಿದ್ರೆ ಚೆನ್ನಾಗಿರಲ್ಲ, ನೀವೇ ನೋಡಿ ಗೊತ್ತಾಗುತ್ತೆ.
ಅದು ತುಂಬ ಒಂಥರ ಮಾಡರ್ನಿಸ್ಟಿಕ್ ಡಿಸೈನ್ ಇದೆ. ಹಾಂ
ಈ ವೆರಿ ಒಂಥರ ಫ್ಯೂಚರಿಸ್ಟಿಕ್ ಆಗಿದೆ ಡಿಸೈನು,
ಅದೇ ಒಂಥರ ಸಖತ್ತಾಗಿದೆ, plain design ನೋಡೋದು.
plain design, dignified ಆಗಿದೆ ನಿಮಗೆ.
ಹೌದು.
ಮತ್ತು ಮಕ್ಕಳಿಗೆ ಅದರ ತುಂಬ ಯೂಸ್ ಆಗುತ್ತೆ. ಏನು ಅಂತಂದರೆ ಇದರಲ್ಲಿ ನಿಮಗೆ ಬೂಟ್ ಸ್ಪೇಸ್ ನೋಡಿ ಎಷ್ಟು ದೊಡ್ಡದಾಗಿದೆ.
ಹ್ಞೂ ಓ ಸೂಪರ್. ಬೂಟು ಇಷ್ಟು ಸಿಗುತ್ತೆ
ಯಾವ ವೆಹಿಕಲು ನಿಮ್ಗೆ ಇಷ್ಟು ಬೂಟ್ ಸಿಗೋದಿಲ್ಲ, ಅಷ್ಟು ದೊಡ್ಡ ಬೂಟ್ ಸಿಕ್ಕುತ್ತೆ.
ಇದ್ರಲ್ಲಿ ಸಿಗುತ್ತೆ.
ಹೌದು, ಓಕೆನಾ?
ಹಾಂ
ಇದು ಇದು ಪ್ಲಸ್ ಪಾಯಿಂಟು. ಹೊಸ ಡಿಸೈನು ಇದು ಡೆವಲಪ್ ಮಾಡಿರೋದೇ ಬೂಟ್ ಸ್ಪೇಸ್ ಕೇಳ್ತಾರಲ್ಲ ಅವ್ರಿಗೆ, ಮತ್ತು ಯಾರು ಹೈಟ್ ಕಡಿಮೆ ಇರ್ತಾರೆ ಅವ್ರಿಗೆ, ಮತ್ತು ಮಕ್ಕಳು ಸ್ಕೂಲಿಗೆ ಬಿಡಬೇಕು, ಗ್ರಾಸರೀಸ್ ತರಬೇಕು, ಫುಟ್ ಬೋರ್ಡ್ ಚೆನ್ನಾಗಿದೆ.
ಹ್ಞೂ ಹೌದು, ಸ್ವಲ್ಪ ಐಟಮ್ಸ್ ಏನಾರು ಇಟ್ಕೊಂಡು ಹೋಗ್ಬೇಕು ಅಂತಂದ್ರೆ. ಹ್ಞೂ ಹೌದು. ಆ ಫುಟ್ಬೋರ್ಡ್ ಚೆನ್ನಾಗಿದೆ. ಹಾಂ ಹಾಂ ಸಿಲಿಂಡರ್ ಇರ್ತದೆ.
ಸಿಲಿಂಡರ್ ಬೇಕಾದ್ರೆ ಇಡ್ಸುತ್ತೆ ಇದರಲ್ಲಿ ನಿಮಗೆ ಆರಾಮಾಗಿ ಇಡ್ಸುತ್ತೆ. ನಿಮಗೆ ಇದರಲ್ಲಿ ಹೊಸ ಫೀಚರ್ ಒಂದು ಆ್ಯಡ್ ಮಾಡಿದ್ದೀವಿ.
ಏನು ಸರ್?
ಸೇಮ್ ಅದರಲ್ಲಿ ಹೇಳ್ದಂಗೆ ನೀವು ಮೂರು ಸ್ಪೀಡು, ರಿವರ್ಸು, ಕ್ರೂಸು ಅದೆಲ್ಲ ಇದರಲ್ಲೂ ಇದೆ.
ಹಾಂ ಓಕೆ
ಇದರಲ್ಲಿ ನಿಮ್ಗೆ ಒಂದು ಹೊಸ ಫೀಚರ್ ಆ್ಯಡ್ ಮಾಡಿದ್ದೀವಿ. ಏನು ಅಂತ ಅಂದರೆ ಇದು ಎನ್ ಎಫ್ ಸಿ ಅಂತ ಬರುತ್ತೆ.
ಓಕೆ
ಈ ಎನ್ ಎಫ್ ಸಿ ನಿಮ್ಗೆ ಏನು ಅಡ್ವಾಂಟೇಜು ಅಂತಂದರೆ ನೀವು ಇದು ಯಾವುದು ಕ್ಯಾರಿ ಮಾಡೋ ಕೆಲಸ ಇಲ್ಲ, ಏನು ಬೇಡ.
ಕೀಗಳನ್ನ ಎತ್ಕೊಂಡು ಹೋಗೋದು ಬಿಡವಾ?
ಇದೊಂದು ಕ್ಯಾರಿ ಮಾಡಿದ್ರೆ ನೀವು ವೆಹಿಕಲ್ ಇದರಲ್ಲಿ ಆನು ಆಫು ಎಲ್ಲ ಮೂವ್ ಮಾಡ್ಬೋದು.
ಹಾಂ
ಹೇಗೆ ಅಂತ ತೋರಿಸ್ತೀನಿ ನೋಡಿ.
ಓ ಹೌದಾ?
ಇದು ಒಂದು ಎನ್ ಎಫ್ ಸಿ ಕಾರ್ಡ್ ಬರುತ್ತೆ.
ತೋರಿಸಿ ಸರ್. ಹಾಂ
ಇದನ್ನ ಇಲ್ಲ ತೊಗೊಂಬಂದರೆ ಆನ್ ಆಗುತ್ತೆ.
ಜಸ್ಟ್ ಅದ್ನ ಮೇಲ್ಗಡೆ ಹತ್ರ ಇಟ್ಕೊ, ಟ್ಯಾಪ್ ಮಾಡಿದ ತಕ್ಷಣ ಹೋಯ್ತು.
ಜಸ್ಟ್ ಟ್ಯಾಪ್ ಅಷ್ಟೇ ಅಷ್ಟೇ. ಹೌದೌದೌದು. ನಿಮಗೆ ಸ್ಟಾರ್ ಹೋಟ್ಲ್ಸಲ್ಲಿ ರೂಮ್ಸ್ ಎಲ್ಲ ಓಪನ್ ಮಾಡ್ತೀರಲ್ಲ, ಸೇಮ್ ಅದೇ ಥರ ಟೆಕ್ನಾಲಜಿ ಅಷ್ಟೇ.
ಹೌದು, ಆ ಥರ ಇದೆ.
ಅದನ್ನು ನಾವು ವೆಹಿಕಲ್ಗೆ ಇನ್ಸ್ಟಾಲ್ ಮಾಡಿದ್ದೀವಿ ಅಷ್ಟೇ, ಏನಿಲ್ಲ.
ಸೂಪರ್.
ಓಕೆನಾ? ಸೊ ನೆಕ್ಸ್ಟು ಸೇಮ್ ಅದೇ ಥರ ಟ್ಯಾಪ್ ಮಾಡಿ ಆಫ್ ಆಗುತ್ತೆ ಅಷ್ಟೇ ಅಷ್ಟೇ.
ಸೊ ಆಫ್ ಮಾಡಬೇಕು ಅಂದ್ರೆ ಓ ಇಷ್ಟೇ, ಕೀ ಆಫ್ ಮಾಡು, ಏನು ಇಲ್ಲ.
ಅದೆಲ್ಲ ಏನೂ ಇಲ್ಲ, ಅದೆಲ್ಲ ಏನೂ ಇಲ್ಲ ನಿಮಗೆ.
ಸೊ ಆಪ್ಷನ್ ಈ ಥರ ಸಿಗುತ್ತೆ.
ಇದ್ರಲ್ಲಿ ಸಿಗುತ್ತೆ, ಈ ವೆಹಿಕಲ್ ಮಾತ್ರ ಸಿಗುತ್ತೆ. ಯಾಕೆ ಇದು ಹೊಸ ಡೆವಲಪ್ ಆಗಿರೋ ಮೋಲ್ಡ್ ಆಗಿರೋದ್ರಿಂದ ಲೇಟೆಸ್ಟ್ ಫೀಚರ್ಸ್ ಏನಿದೆ ಎಲ್ಲ ಇದರಲ್ಲಿ ನಾವು ಇನ್ಸ್ಟಾಲ್ ಮಾಡಿದ್ದೀವಿ ಅಷ್ಟೇ, ಇನ್ನೇನಿಲ್ಲ.
ಹಾಂ ಅದನ್ನೆಲ್ಲ ಆ್ಯಡ್ ಮಾಡಿದ್ದೀರಾ? ಹಾಂ ಸರಿ.
ಸೊ ಅಪ್ಕಮಿಂಗ್ ಯಾವುದೇ ಮಾಡಲ್ಸ್ ಬಂದ್ರೂ ಅದರಲ್ಲೂ ಈ ಫೀಚರ್ಸ್ ಎಲ್ಲ ಆ್ಯಡ್ ಆಗಿ ಬರುತ್ತೆ.
ಹಾಂ ಅದಕ್ಕೆಲ್ಲ ಇದೇ ಪಿಕ್ಚರ್ ಬರುತ್ತೆ. ಹಾಂ
ಅದು ಇದು ಸ್ವಲ್ಪ ಓಲ್ಡ್ ಮಾಡಲ್ಸ್ ಅಂದರೆ ಓಲ್ಡ್ ಮಾಡಲ್ಸ್ ಅಂದರೆ ಇದೇನು ಚೆನ್ನಾಗಿಲ್ಲ ಅಂತ ಅಲ್ಲ, ಹಳೆ ಡಿಸೈನ್ ಅಷ್ಟೇ ಅಷ್ಟೇ.
ಸೊ ಹಳೆ ಡಿಸೈನ್, ಮುಂಚೆ ಇದ್ದಿದ್ದ ಡಿಸೈನ್ ಇದು.
ಇದು ನಮ್ಮದು own developed, only own manufacture ಇದು.
ಹಾಂ ಓಕೆ. ಸೊ ನಿಮ್ಮದು ಶೋರೂಮ್ ಬಂದು ಹಂಸ ಕೃಷ್ಣ ಮೋಟಾರ್ಸ್, ಸೊ ರಾಜನಗರ.
ಹಾಂ ಹೌದು ಹೌದು, ಹಂಸಕೃಷ್ಣ ಮೋಟರ್ಸು, ರಾಜಾಜಿನಗರ, ನವರಂಗ್ ಥಿಯೇಟರ್ ಹತ್ರ ಬರುತ್ತೆ.
ಹ್ಞೂ ಸೊ ಈ ನಂಬರ್ಗಳಿಗೆ ಫೋನ್ ಮಾಡಿದ್ರೆ ನಿಮಗೆ ಕಾಲ್ ಬರುತ್ತಾ?
ಎನಿ ಟೈಮ್ ಎನಿ ಇನ್ಫಾರ್ಮೇಷನ್ ನಾವು ಪಾಸ್ ಆನ್ ಮಾಡ್ತೀವಿ. ಈ ನಂಬರ್ಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ನೀವೆಲ್ಲ ನಾವು ಇನ್ಫಾರ್ಮೇಷನ್ ಕೊಡ್ತೀವಿ.
ಆ ನಂಬರ್ಗೆ. ಸೊ ಇಲ್ಲಿರೋ ನಂಬರ್ಗಳಿಗೆ ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಾರೆ.
ಹ್ಞೂ ರೆಸ್ಪಾನ್ಸ್ ಮಾಡ್ತೀವಿ ಅಷ್ಟೇ. ಹ್ಞೂ Okay.
Okay okay sir.
next ಇದು ಬಂದ್ಬಿಟ್ಟಿದೆ ಮಾಡಲು.
So ಇದು
ಇದು ನಿಮಗೆ ಪಾಪ್ಯುಲರ್ ಮಾಡಲ್ ಇದು ವೆರಿ.
ಓಕೆ.
ಇದು ಅಷ್ಟೇ ವಿತೌಟ್ ಇನ್ಶೂರೆನ್ಸ್ ಆ್ಯಂಡ್ ರಿಜಿಸ್ಟ್ರೇಷನ್ ಬರುತ್ತೆ.
ಹ್ಞೂ ಹ್ಞೂ
ಇದು ಏನು ನಿಮ್ಗೆ ಅಡ್ವಾಂಟೇಜು ಅಂತಂದರೆ ಸ್ವಲ್ಪ ವೆಹಿಕಲ್ ದೊಡ್ಡದಾಗಿದೆ, ಸ್ವಲ್ಪ ದೊಡ್ಡ, ಹೌದು
ಹೌದು, ಸ್ವಲ್ಪ ಬಲ್ಕ್ ಆಗಿದೆ. ಮತ್ತೆ ನೋಡಿದ ತಕ್ಷಣ ಇದು ನಾನ್ ರಿಜಿಸ್ಟ್ರೇಷನ್ ವೆಹಿಕಲ್ ಅಂತ ಅನ್ಸಲ್ಲ.
ಅನ್ಸೋದಿಲ್ಲ.
ಸೊ ಯಾವುದೋ registration speed ಗಾಡಿ ಅಂತ ಅನ್ಸುತ್ತೆ.
But but as per R T O category ಸ್ಪೀಡಲ್ಲೇ ಬರುತ್ತೆ.
ಹ್ಞೂ
ಸೊ ಇದು ನಾನ್ ರಿಜಿಸ್ಟ್ರೇಷನ್ ಲೆಕ್ಕಕ್ಕೆ ಬರುತ್ತೆ. ಓಕೆನಾ? ಇದರಲ್ಲಿ ನಿಮ್ಗೆ ಏನು ಅಡ್ವಾಂಟೇಜ್ ಅಂದರೆ ಟ್ವೆಲ್ ಇಂಚ್ ಟೈರ್ ಬರುತ್ತೆ,
ಓಕೆ ಓಕೆ. ಡಿಸ್ಕ್ ಬ್ರೇಕು ಇದೆ, ಟ್ವೆಲ್ ಇಂಚು ಇದೆ.
ಎರಡು ಡಿಸ್ಕ್ ಬ್ರೇಕ್ ಬರುತ್ತೆ, ಎರಡು ಟ್ವೆಲ್ ಇಂಚ್ ಟೈರ್ ಬರುತ್ತೆ.
ಹಾಂ ಹಾಂ
ಓಕೆನಾ? ಅದರಿಂದ ನಿಮ್ಗೆ ಏನು ಅಡ್ವಾಂಟೇಜು ಅಂತ ಅಂದರೆ ನಿಮಗೆ ವೀಲ್ ಬೇಸ್ ಚೆನ್ನಾಗಿರುತ್ತೆ. ಅವು ಎಲ್ಲೂ ನಿಮಗೆ ಟಚ್ ಆಗೋದಾಗಲಿ ಅದೆಲ್ಲ ಇದರಲ್ಲಿ ಟಚ್ ಆಗುತ್ತೆ ಅಂತ ಅಲ್ಲ, ಇದರಲ್ಲಿ ಇನ್ನೂ ಜಾಸ್ತಿ ನಿಮಗೆ ಇನ್ನೂ ಜಾಸ್ತಿ ಗ್ರೌಂಡ್ ಕ್ಲಿಯರೆನ್ಸ್ ಬರುತ್ತೆ ನಿಮಗೆ, ಅಷ್ಟೇನಿಲ್ಲ.
ಇನ್ನೂ ಜಾಸ್ತಿ ಕ್ಲಿಯರೆನ್ಸ್ ಸಿಗ್ತದೆ,
ಆವಾಗ ನಿಮಗೆ ಚೆನ್ನಾಗಿರುತ್ತೆ ವೆಹಿಕಲ್, ಮತ್ತು ರೈಡಿಂಗ್ ಕಂಫರ್ಟು ಚೆನ್ನಾಗಿರುತ್ತೆ. ಮತ್ತು ಇಬ್ಬರು ಮೂವರು ಹೋಗಬೇಕು ಅಂದರೂ ನೀವು ಹೋಗ್ಬೋದು ವೆಹಿಕಲಲ್ಲಿ.
ಆರಾಮಾಗಿ ಹೋಗ್ಬೋದು,
ಫ್ಯಾಮಿಲಿ ಪರ್ಪಸ್ ಬೇಕಾದ್ರೆ ಕಂಪ್ಲೀಟ್ಲಿ ಫ್ಯಾಮಿಲಿ ಪರ್ಪಸ್ ನೀವು ಯೂಸ್ ಮಾಡ್ಬೋದು ಈ ವೆಹಿಕಲ್ನ.
ಯೂಸ್ ಮಾಡ್ಬೋದು.
ಇದು ಸ್ವಲ್ಪ ನಿಮಗೆ ಚಿಕ್ಕದು ಅನ್ನಿಸ್ಬೋದು.
ಹಾಂ ಅದೇ ಅದೇ.
ಮತ್ತು ಇದರಲ್ಲಿ ಏನು ಅಂತಂದರೆ ಈ ವೆಹಿಕಲಲ್ಲಿ ಇದು ಸ್ವಲ್ಪ ಬಿಗ್ಗರ್ ವೆಹಿಕಲ್ ಆಗಿರೋದ್ರಿಂದ ಈ ಗ್ರಫೇನ್ ಬ್ಯಾಟ್ರಿ ಆಗಲಿ ಲೆಡ್ ಆಸಿಡ್ ಬ್ಯಾಟ್ರಿ ಆಗಲಿ ನಿಮಗೆ ಪವರ್ ಅಷ್ಟು ಕೊಡೋದಿಲ್ಲ.
ಹಾಂ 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 ಹಾಂ
ಸೊ ನೀವು ಬಿಗ್ ವೆಹಿಕಲ್ ತೊಗೊಂಡು ಕಡಿಮೆ ಪವರ್ ಇದ್ದರೆ ನಿಮ್ಮ ಪರ್ಪಸ್ ಸಾಲ್ವ್ ಆಗಲ್ಲ.
ಹೌದು.
ಅದಕ್ಕೆ ಈ ಮಾಡಲಲ್ಲಿ ಮಾತ್ರ ನಾವು ಲಿಥಿಯಮ್ಮೇ ಕೊಟ್ಟಿದ್ದೀವಿ ಆಪ್ಷನ್, ಲಿಥಿಯಮ್ಮೇ ಆಪ್ಷನ್.
ಸೊ ಲಿಥಿಯಮ್ಮೆ
ಇದರಲ್ಲಿ ನಾವು ಲೆಡ್ ಆಸಿಡ್ ನಿಮ್ಗೆ ಬೇಕು ಅಂದರೆ ನಾವು ಮಾಡೋಕ್ಕಾಗಲ್ಲ, ಗ್ರಫೇನ್ ಬೇಕು ಅಂದ್ರೂ ಮಾಡೋಕ್ಕಾಗಲ್ಲ.
ಮಾಡೋಕೆ ಮಾಡೋಕ್ಕಾಗಲ್ಲ.
ಇದು ನಿಮಗೆ sixty three thousand seventy three thousand ಆಗುತ್ತೆ, seventy three thousand ಆಗುತ್ತೆ.
Seventy three thousand
ಕ್ಯಾಶ್ ಡಿಸ್ಕೌಂಟ್ ಇದಕ್ಕೂ ಮೂರು ಸಾವಿರ ಬರುತ್ತೆ.
ಮೂರು ಸಾವಿರ ಬರುತ್ತಾ?
ಸೆವೆಂಟಿ ತೌಸಂಡ್ ಆನ್ ರೋಡ್ ಕೊಟ್ಬಿಡ್ತೀವಿ.
ಸೆವೆಂಟಿ ತೌಸಂಡ್ ಕೊಟ್ಬಿಡ್ತೀರಾ?
ಹೌದು, on road.
Okay.
Okay,
so ಹಂಗಿದ್ರೆ ಅದೇ ಮೂವತ್ತೊಂಬತ್ತು ಸಾವಿರದಿಂದ ಇವಾಗ ಪ್ರೈಸ್ ಸ್ಟಾರ್ಟ್ ಆಗ್ತದೆ ದಸರಾ ಆಫರು.
ಮೂವತ್ತೊಂಬತ್ತು ಸಾವಿರದಿಂದ. ಹಾಂ ಹೌದು, ಆ್ಯಕ್ಚುಯಲ್ ಪ್ರೈಸ್ ನಲ್ವತ್ತೆರಡು ಸಾವಿರ.
ಹ್ಞೂ ಹ್ಞೂ
ದಸರಾ ಆಫರಿಂದ ನಿಮಗೆ ಮೂವತ್ತೊಂಬತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ. ಅದು ಹಂಗೆ ಹಂಗೆ ಲೈನು ಕೇಳ್ಕೊಂಬಿಡಿ ಯಾವ ಪ್ರೈಸ್.
ಹಾಂ, ಮೂವತ್ತೊಂಬತ್ತು ಸಾವಿರ.
ನಲ್ವತ್ನಾಲ್ಕು ಸಾವಿರ, ನಲ್ವತ್ನಾಲ್ಕು ಸಾವಿರ.
ಹಾಂ ಹಾಂ
ಇದು ನಿಮಗೆ ಗ್ರಫೇನಲ್ಲಿ ಬರೋದ್ರಿಂದ ಬರೋದಿಲ್ಲ, ಅದಕ್ಕೆ ನಿಮ್ಗೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಇದು ಎಪ್ಪತ್ತು ಸಾವಿರ, ಎಪ್ಪತ್ತು ಸಾವಿರ ಅಷ್ಟೇ.
ಎಪ್ಪತ್ತು ಸಾವಿರ. ಸೊ ರೇಂಜ್ ಎಲ್ಲ ಹಳೆ ಬ್ಯಾಟ್ರಿ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ, ರೇಂಜ್ ಎಲ್ಲ ಕಸ್ಟಮರ್ ರಿಕ್ವೈರ್ಮೆಂಟ್ ಪ್ರಕಾರ. ಈಗ ನಾನು ಹೇಳ್ತಿರೋ ರೇಂಜ್ ಎಲ್ಲ ಒಂದು ಐವತ್ತು ಕಿಲೋಮೀಟರ್ ಬರುತ್ತೆ.
ಐವತ್ತು.
ಈಗ ಯಾರೋ ಕಸ್ಟಮರ್ ಬಂದು ನಂಗೆ ನೂರೈವತ್ತು ಕಿಲೋಮೀಟರ್ ಬೇಕು, ನಂಗೆ ಇನ್ನೂರು ಕಿಲೋಮೀಟರ್ ಬೇಕು, ಅದ್ರ ಪ್ರಕಾರ ನಾವು ಬ್ಯಾಟ್ರಿ ಕಾಸ್ಟ್ ಜಾಸ್ತಿ ಆಗುತ್ತೆ, ಅದ್ರ ಪ್ರಕಾರ ನಿಮಗೆ ರೇಟ್ ಜಾಸ್ತಿ ಆಗುತ್ತೆ.
ಬ ಹೌದು ಸರ್. ಇದ್ಯಾವ್ದು ಸರ್ ಇದು ಈ ಗಾಡಿಗಳೆಲ್ಲ ಇರೋದು?
ಇದು ಲೋಡರ್ಸ್ ಬಂದ್ಬಿಟ್ಟಿದ್ದೆ ಸರ್.
Okay sir.
ಇದು ಕಂಪ್ಲೀಟ್ಲಿ ಫಾರ್ ಕಮರ್ಷಿಯಲ್ ಪರ್ಪಸ್ಗೆ.
ಹ್ಞೂ ಹ್ಞೂ ಹ್ಞೂ
ಯಾರು ಡಿಸ್ಟ್ರಿಬ್ಯೂಟರ್ಸ್ ಇರ್ತಾರೆ, ರೀಟೇಲರ್ಸ್ ಇರ್ತಾರೆ, ದಿನಾ ಆಟೋ ರೆಂಟ್ ಪೇ ಮಾಡ್ತಿರ್ತಾರೆ six hundred seven hundred thousand rupees ತನಕ, ಅವರು ಇದಕ್ಕೆ ಕನ್ವರ್ಟ್ ಆಗ್ಬೋದು.
ಹೌದು. ಓಕೆ, ಅಂದರೆ ಇದು ಲಗೇಜು ಹಾಕೊಂಡು ಹೋಗೋಕೆ ತುಂಬ ಲಗೇಜ್ಗೆ.
ಹಾಂ, ಇದು specifically design for luggage purpose ಅಷ್ಟೇ, ಇದು ಲಗೇಜ್ಗೆ ಅಂತ ಡಿಸೈನ್ ಮಾಡಿರೋದು.
ಹ್ಞೂ
ಇದು ನಿಮಗೆ ಸಿಕ್ಸ್ಟಿ ಫೈವ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ, ಅರವತ್ತೈದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಅರವತ್ತೈದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗ್ತದೆ.
ಮುನ್ನೂರು ಕೆ ಜಿ ಲೋಡಿಂಗ್ ಕೆಪಾಸಿಟಿ ಬರುತ್ತೆ.
ಮುನ್ನೂರು ಕೆ ಜಿ ಲೋಡ್ ಹಾಕ್ಬೋದು.
ಹಾಂ, ಹೇಗೇನು ಇದರಲ್ಲೂ ಅಷ್ಟೇ ನಿಮಗೆ ಕಿಲೋಮೀಟರ್ ಪ್ರಕಾರ ರೇಟ್ ಚೇಂಜ್ ಆಗ್ತಾ ಹೋಗುತ್ತೆ ಅಷ್ಟೇ.
ಓಕೆ ಓಕೆ.
ನಿಮ್ಗೆ ಎಷ್ಟು ಕಿಲೋಮೀಟರ್ ಬೇಕೋ ಅದ್ರ ಪ್ರಕಾರ ರೇಟ್ ಚೇಂಜ್ ಆಗ್ತಾ ಹೋಗುತ್ತೆ.
ಹಾಂ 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 ಅಂದರೆ ಎಷ್ಟು ಮಾಡಲ್ಸ್ ಇದೆ ಇದು?
ಸೇಮ್ ಇದರಲ್ಲೂ ಇದರಲ್ಲಿ ಎರಡು ಮಾಡಲ್ ಬರುತ್ತೆ ನಮ್ಮ ಹತ್ರ ಬೇಸಿಕಲಿ ಲಗೇಜಲ್ಲಿ.
ಓಕೆ. ಹಾಂ
ಇದರಲ್ಲಿ ಇನ್ನೂ ಒಂದೆರಡು ಕಂಪ್ನಿನೂ ಇದೆ ನಮ್ಮ ಹತ್ರ.
ಹ್ಞೂ
ಅದು ಸದ್ಯಕ್ಕೆ ಸ್ಟಾಕ್ಸ್ ಎಲ್ಲ ಗೋಡೌನಲ್ಲಿದೆ, ನಿಮ್ಗೆ ಬೇಕಾದ್ರೆ ಅದನ್ನು ಕೊಡ್ತೀವಿ.
ಕೊಡ್ತೀರಾ?
ಹಾಂ, ಬಟ್ ಸ್ಟಾರ್ಟಿಂಗ್ ರೇಟ್ ಇದರಲ್ಲಿ ಅರವತ್ತೈದು ಸಾವಿರ ಆಗುತ್ತೆ ನಿಮಗೆ.
ಅರವತ್ತೈದು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ.
ಅರವತ್ತೈದು ಸಾವಿರ ಸ್ಟಾರ್ಟಿಂಗ್ ಸಿಗುತ್ತೆ.
ಎಷ್ಟು ಕಿಲೋಮೀಟ್ರ್ ಹೋಗ್ಬೋದು ಅರವತ್ತೈದು ಸಾವಿರ ಕಿಲೋಮೀಟ್ರಲ್ಲಿ?
ಫಿಫ್ಟಿ ಕಿಲೋಮೀಟರ್ಸ್ ಬರುತ್ತೆ, ಐವತ್ತು ಕಿಲೋಮೀಟರ್ ಬರುತ್ತೆ.
ಐವತ್ತು ಕಿಲೋಮೀಟ್ರ್ ಹೋಗ್ಬೋದು. ಓಕೆ.
ಮತ್ತು ಎರಡು ನಾವು ಲಗೇಜ್ ಕ್ಯಾಟಗರಿ ನಾವು ಡೀಲ್ ಮಾಡೋ ವೆಹಿಕಲ್ಸಲ್ಲೆಲ್ಲ ನಾವು ಪ್ರಿಫರ್ ಮಾಡೋದೇನು ಅಂದರೆ ಟ್ವೆಲ್ ಇಂಚ್ ಟೈರೇ ಪ್ರಿಫರ್ ಮಾಡ್ತೀವಿ.
ಹ್ಞೂ ಹಾಂ
ಯಾಕೆಂದರೆ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಬರಲಿ ಅಂತ.
ಹೌದು.
ನಮ್ಮ ಹತ್ರ ಟೆನ್ ಇಂಚಸ್ ಸಿಗುತ್ತೆ, ಬಟ್ ಟ್ವೆಲ್ ಇಂಚ್ ತೊಗೊಂಡ್ರೆ ನಿಮ್ಗೆ ಗ್ರೌಂಡ್ ಯಾಕೆ ಲೋಡ್ ಹಾಕಿದಾಗ ಇನ್ನೂ ವೆಹಿಕಲ್ ಕೆಳಗಡೆ ಹೋಗುತ್ತೆ.
ಗ್ರೌಂಡ್ ಕ್ಲಿಯರೆನ್ಸ್ ಕಮ್ಮಿ ಇರ್ತದೆ. ಹೌದು
ಲೋಡ್ ಮುನ್ನೂರು ಕೆ ಜಿ ಲೋಡ್ ಹಾಕಿದಾಗ ಆಟೋನೇ ಅರ್ಧ ಅಡಿ ಕೆಳಗಡೆ ಹೋಗುತ್ತೆ ಅಂದರೆ ಟೂ ವೀಲರ್ ಎಷ್ಟು ಕೆಳಗಡೆ ಹೋಗುತ್ತೆ ನೀವೇ ಲೆಕ್ಕ ಹಾಕೊಳ್ಳಿ.
ಹೌದು ಹೌದು. ಸ್ವಲ್ಪ ಕೆಳಗಡೆ ಹೋಗಿ ಹೋಗುತ್ತೆ, ಹಂಪ್ಸ್ಗೆಲ್ಲ ಟಚ್ ಆಗಿ ಹೋಗುತ್ತೆ.
ಸೊ ನೀವು ಟ್ವೆಲ್ ಇಂಚ್ ತೊಗೊಂಡ್ರೆ ಅದು ಕ್ಲಿಯರೆನ್ಸ್ ಟೆನ್ ಇಂಚಿಗೆ ಬರುತ್ತೆ.
ಹೌದು
ನೀವು ಸ್ಟಾರ್ಟಿಂಗೇ ಟೆನ್ ಇಂಚ್ ತೊಗೊಂಡ್ರೆ ಅದು ಕ್ಲಿಯರೆನ್ಸ್ ಆಗ ಏಯ್ಟ್ ಇಂಚಿಗೆ ಬಂದ್ಬಿಡುತ್ತೆ. ಸೊ ನಾವು ಸಜೆಸ್ಟ್ ಮಾಡೋಕೆ ಹೋಗಲ್ಲ.
ಹೌದು, ಖಂಡಿತ.
ಸೊ ಟ್ವೆಲ್ ಇಂಚಿಗೆ ತೊಗೊಳ್ಳಿ, ಸಿಕ್ಸ್ಟಿ ಫೈವ್ ತೌಸಂಡಿಂದ ನಿಮ್ಗೆ ಸ್ಟಾರ್ಟ್ ಆಗುತ್ತೆ ಪ್ರೈಸು. ಚೆನ್ನಾಗಿದೆ ವೆಹಿಕಲ್ಸ್ ಎಲ್ಲ, ನಿಮಗೆ ಮುನ್ನೂರಿಂದ ಮುನ್ನೂರೈವತ್ತು ಕೆ ಜಿ ಲೋಡಿಂಗ್ ಕೆಪಾಸಿಟಿ.
ಸೊ ಇವಕ್ಕೆಲ್ಲ ವ್ಯಾರಂಟಿ ಎಲ್ಲ
ಇದಕ್ಕೆಲ್ಲ warranty as per battery norms.
Battery ನಮ್ಸ್.
ಹಾಂ, ನೀವು ಗ್ರಫೇನ್ ತೊಗೊಂಡ್ರೆ ಒನ್ ಇಯರು, ಲಿಥಿಯಂ ತೊಗೊಂಡ್ರೆ ತ್ರೀ ಇಯರ್ಸ್ ಅಷ್ಟೇ.
ಸೊ ಗ್ರಾಫೈನ್ ತಗೋತಿದ್ರೆ ತ್ರೀ ಇಯರ್ಸ್. ಸರ್ ಇನ್ನೊಂದು, ಅದೊಂದು ಯಾವುದು ಮೂಲೆಯಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟಿದ್ರಲ್ಲ, ಏನಿದು?
ಹ್ಞೂ, ಅದು ಸಸ್ಪೆನ್ಸ್ ನಿಮ್ಮ ಕೊನೆಗೆ ಹೇಳ್ತೀನಿ.
ಕೊನೆಯಲ್ಲಿ ಹೇಳ್ತೀರಾ?
ಅದು ಕೊನೆಗೆ ಸಸ್ಪೆನ್ಸ್ ನಿಮ್ಮ ಕೊನೆಗೆ ಹೇಳ್ತೀನಿ. ಅದು ನಿಮ್ಮ ವ್ಯೂವರ್ಸಿಗೆ ಮಾತ್ರ ಸಸ್ಪೆನ್ಸು, ಕೊನೆಗೆ ಹೇಳ್ತೀನಿ ಆಯ್ತಾ?
ಹಾಂ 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 ಓಕೆ.
ಅದ್ರ ಅದು ಅದೇ ಇರೋದು ಇಂಪ್ ಇಂಟ್ರೆಸ್ಟಿಂಗು, ಅದು ನಿಮ್ಮ ಕೊನೆಗೆ ಹೇಳ್ತೀನಿ.
ಹ್ಞೂ ಸರಿ ಸರ್, ಆಯಿತು.
ವೆಯ್ಟ್ ಮಾಡಿ, ಅದಕ್ಕೆ ವೆಯ್ಟ್ ಆ್ಯಂಡ್ ವಾಚ್.
ಓಕೆ.
ಅದಕ್ಕೆ
ಸೊ ಸೊ ಸ್ಪೆಷಲ್ ಅಂದರೆ ಯಾಕೆ ಇದು ಸ್ಪೆಷಲ್ ಅಂತ ಇದು?
ಸ್ಪೆಷಲ್ ಅಂತ ಯಾಕೆ ಅಂತ ಅಂದರೆ ಇದು ನಮ್ಮದು ಹೊಸದಾಗಿ ಲಾಂಚ್ ಮಾಡ್ತಿರೋ ವೆಹಿಕಲ್ ನಾವು.
ಓಕೆ.
ಇದರಲ್ಲಿ ನಿಮಗೆ two hundred kilometres range,
Real range ಅಥವಾ ಸರ್ಟಿಫೈಡ್ ರೇಂಜಾ?
real range, I D C range two eighty kilometres, real range one eighty to two hundred.
Real range. ಹಾಂ, Two hundred kilometres range ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಾ.
ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ.
ಹಾಂ, ಅದು ಅರವತ್ತು ಕಿಲೋಮೀಟರ್ ಗಂಟೆ ಸ್ಪೀಡ್ ಹೋಗುತ್ತೆ.
ಫಸ್ಟು ಅರವತ್ತು ಕಿಲೋಮೀಟರ್ ತನಕ ಸ್ಪೀಡ್ ಹೋಗುತ್ತೆ.
ಇದು ಆಫರ್, ದಸರಾ ಆಫರ್ ಕೊಡ್ತಾ ಇರೋದು.
ಇದು offer, Dasara offer, first five hundred ಮೆಂಬರ್ಸಿಗೆ ಮಾತ್ರ ಅಷ್ಟೇ ಈ ಪ್ರೈಸು.
ಓಕೆ. ಹಾಂ,
ಇವಾಗ ನೀವು ಸರ್ವಿಸ್ ಹೆಂಗೆ ಅಂತ ಕೇಳಿದ್ರಲ್ಲ, ಎಲ್ಲರಿಗೂ ಇದ್ರ ಮೇಲೆ ಒಂಥರ ಎಕ್ಸೈಟ್ಮೆಂಟ್ ಇರುತ್ತೆ.
ಹೌದು ಹೌದು,
ಎಲ್ಲರೂ ಶೋರೂಮ್ ಓಪನ್ ಮಾಡ್ತಾರೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇರೋದಿಲ್ಲ.
ಖಂಡಿತ. ಹೌದು
ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಮಾಡ್ತಾರೆ, ಬಟ್ ಅವ್ರಿಗೆ ಆ ಬಿಸ್ನೆಸ್ನ ರನ್ ಮಾಡೋಕ್ಕಾಗಲ್ಲ, ಅವಾಗ ಕ್ಲೋಸ್ ಮಾಡಿಬಿಡ್ತಾರೆ.
ಹೌದು ಹೌದು
ಆವಾಗ ಏನಾಗುತ್ತೆ, ಅಂಥವರಿಂದ ನಮ್ಮ ಎಲೆಕ್ಟ್ರಿಕ್ ವೆಹಿಕಲ್ ಇಂಡಸ್ಟ್ರಿಗೆ ಒಂದು ಬ್ಯಾಡ್ ನೇಮ್ ಬಂದ್ಬಿಟ್ಟಿದೆ.
ಹೌದು
ಏನು ಅಂತ ಅಂದರೆ ಎಲೆಕ್ಟ್ರಿಕ್ ವೆಹಿಕಲ್ ತೊಗೊಂಡ್ರೆ ಸರ್ವಿಸ್ ಸಿಗಲ್ಲ ಅಂತ, ಹಾಂ ಇರಲ್ಲ ಅಂತೆಲ್ಲ ಬಂದ್ಬಿಟ್ಟಿದೆ.
ಸರ್ವಿಸ್ ಸಿಗಲ್ಲ, ಇವಾಗಿರೋ ಶೋರೂಮ್ ನಾಳೆ ಇರಲ್ಲ, ಅದೊಂದು ಭಯ ಇದೆ ಎಲ್ಲರಿಗೂ.
ಸೊ ನಮ್ಮ ಹತ್ರ ಬಿಸ್ನೆಸ್ ಮಾಡೋರ್ಗೆ ಆ ಭಯ ಬೇಡ. ನಾವು ಸೆವೆನ್ ಇಯರ್ಸ್ನ ಇದೀವಿ ಮಾರ್ಕೆಟಲ್ಲಿ, ಏಳು ವರ್ಷದಿಂದ ಇದ್ದೀವಿ ಮಾರ್ಕೆಟಲ್ಲಿ.
ಏಳು ವರ್ಷದಿಂದ ಮಾರ್ಕೆಟಲ್ಲಿ ಇದ್ರ. ಓಕೆ.
ಅದ್ರ ಬಗ್ಗೆ ನಿಮ್ಗೆ ಭಯ ಬೇಡ. ನಿಮಗೆ ಎಂಡ್ ಟು ಎಂಡ್ ನಾವು ಸರ್ವಿಸ್ ಕೊಡ್ತೀವಿ. ನಾವು ಮಾಡಿರೋ ನಾವು ಮಾರಿರೋ ವೆಹಿಕಲ್ಸ್ಗೆ ನಾವು ಹಂಡ್ರೆಡ್ ಪರ್ಸೆಂಟ್ ಸರ್ವಿಸ್ ಕೊಡ್ತೀವಿ.
ಹ್ಞೂ.
ಬೇರೆಯವ್ರ ಮ್ಯಾನುಫ್ಯಾಕ್ಚರ್ ಬ್ರ್ಯಾಂಡ್ ವೆಹಿಕಲ್ಸ್ ಇದ್ದರೆ ಅದಕ್ಕೂ ನಾವು ಎಷ್ಟಾಗುತ್ತೋ ಅಷ್ಟು ಕಸ್ಟಮರ್ಸ್ಗೆ ಸಪೋರ್ಟ್ ಮಾಡ್ತೀವಿ ಸರ್ವಿಸ್ ಕೊಡೋದಕ್ಕೆ.